ಸಿಚುವೇಶನ್ಗೆ ತಕ್ಕಂಗೆ ಆ್ಯಕ್ಟಿಂಗ್ ಇದೆ, ಸೀನ್ಗಳಿದ್ದಾವೆ.
Yes ma'am.
So ಹೇಗೆ ನೀವು ಪ್ರಿಪೇರ್ ಆದ್ರಿ? ಕಷ್ಟ ಆಗಿಲ್ವಾ? ಡೈಲಾಗ್ಗಳು ತುಂಬ ಉದ್ದುದ್ದ ಡೈಲಾಗ್ಗಳಿದೆ, ನಾನು ನೋಡಿದ್ದೀನಿ.
ಹಾಂ ಮ್ಯಾಮ್ ಮ್ಯಾಮ್ ನನಗೆ ಎಲ್ಲ ಎಲ್ಲ ಇಡೀ ಟೀಮ್ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ರಂಜಿತ್ ಸರ್, ನಾವು ಹೋಗೋಕ್ಕಿಂತ ಮುಂಚೆನೇ ನಾವು ವರ್ಕ್ಶಾಪ್ ಮಾಡಿದ್ವಿ. ಸೊ ಆವಾಗ ಸರ್ ರಂಜಿತ್ ಸರ್ ಎಲ್ಲ ದೊಡ್ಡ ದೊಡ್ಡ ಡೈಲಾಗ್ಸ್ ಆ್ಯಂಡ್ ಮೇನ್ ಮೀನಿಂಗ್ಫುಲ್ ಆಗಿರೋ ಡೈಲಾಗ್ಸ್, ಜಾಸ್ತಿ ಎಕ್ಸ್ಪ್ರೆಷನ್ಸ್ ಯಾವುದು ಆ್ಯಂಡ್ ವಾಯ್ಸ್ ಮಾಡ್ಯುಲೇಷನ್ ಮಾಡಿಸಿದ್ರು. ಸೊ ರಂಜಿತ್ ಸರ್ ಸಪೋರ್ಟ್ ಮಾಡಿದ್ರು. ಆ್ಯಂಡ್ ನನ್ನ ಹೀರೋಯಿನ್ ಅವರು ಅವ್ರ ಡೈಲಾಗ್ ಅಲ್ಲದೆ ನನ್ನ ಡೈಲಾಗು ಪ್ರಾಕ್ಟೀಸ್ ಮಾಡ್ಕೊಂಡು ನನಗೆ ಸೀನ್ ಇದ್ದಾಗ ಅವರು ಹೇಳ್ತಾಯಿದ್ರು ಹಿಂಗೆ ಅಂದರೆ ಚೆನ್ನಾಗಿರುತ್ತೆ ಅಂತ. ಆ್ಯಂಡ್ ಇಡೀ ಟೀಮ್ ಸಪೋರ್ಟ್ ಮಾಡಿದ್ದಾರೆ ಮ್ಯಾಮ್. ಸೊ ನನಗೆ ಈಸಿಯಾಗಿ I I could play.
S Ankita, ನೀವು ಸೀರಿಯಲಲ್ಲಿ ಮಾಡ್ತೀರಾ, ಸಿನಿಮಾದಲ್ಲಿ ಮಾಡ್ತೀರಾ, ನೀವು ಕಾಲೇಜಿಗೆ ಹೆಂಗೆ ಹೋಗ್ತೀರಾ, ಯಾವ ಥರ ಓದ್ತೀರಾ? ಅದು ಬೇರೆ ಟೆಂತಲ್ಲಿ ಡಿಸ್ಟಿಂಕ್ಷನ್ ಬೇರೆ.
ಡಿಸ್ಟಿಂಕ್ಷನ್ ಬೇರೆ.
<laughs> ಹೌದು, ನಮ್ಮ ಮೂವಿ ಶೂಟ್ ನಾನು ಆಲ್ಮೋಸ್ಟ್ ನೈನ್ತ್ ಮುಗಿಸಿ ಸಮ್ಮರ್ ಹಾಲಿಡೇಸ್ ಆಲ್ಮೋಸ್ಟ್ ಡಿಸೆಂಬರ್ ಟೈಮಲ್ಲಿ ಆಗಿದ್ದು. ಸೊ ಮೂವಿ ಶೂಟ್ ಏನು ಅಷ್ಟು ಪ್ರಾಬ್ಲಮ್ ಆಗಿರಲಿಲ್ಲ ಓದೋಕ್ಕೆ. ಹಾಗೆ ಸೀರಿಯಲ್ ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ನನಗೆ. ನನಗೆ ಬೇಕಾದಾಗೆಲ್ಲ ಲೀವ್ ಕೊಟ್ಟು ನನಗೆ ಅನುಕೂಲ ಆಗೋ ಥರ ನಮ್ಮ ಪ್ರೊಡ್ಯೂಸರ್ ಅಣ್ಣ ಅವರೆಲ್ಲ ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ. ಸೊ ಹಾಗಾಗಿ ಚೆನ್ನಾಗಿ ಓದಬೇಕು ಅಂತ ಜಾಸ್ತಿ ಇದೆ ನನಗೆ. ಹಾಗಾಗಿ ಎಲ್ಲ ಹಾಗೆ ಕೋಪ್ ಅಪ್ ಮಾಡ್ಕೊಂಡು ಮ್ಯಾನೇಜ್ ಮಾಡ್ಕೋತೀನಿ.
ಸೀರಿಯಲ್ಗೂ ಸಿನಿಮಾಗೂ ಏನು ಡಿಫ್ರೆನ್ಸ್ ನಿಮ್ಮ ಇದರಲ್ಲಿ?
ಸೀರಿಯಲ್ಗೂ ಸಿನಿಮಾಗೂ ಅಂದರೆ ಶೂಟಿಂಗ್ ವೈಸ್ ಹೋಗ್ಬೇಕಂದ್ರೆ ಸಿನಿಮಾ ಬೇಗ ಪ್ಯಾಕಪ್ ಆಗಿಬಿಡುತ್ತೆ, ಸೀರಿಯಲ್ ಬೇಗ ಪ್ಯಾಕಪ್ ಆಗಲ್ಲ. ಅದಕ್ಕೆ ಟೈಮಿಂಗ್ಸ್ ಕರೆಕ್ಟ್ ಅಂತ ಇರಲ್ಲ, ಯಾವಾಗ ಪ್ಯಾಕಪ್ ಆಗತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಅಲ್ಲೇ ಅಲ್ಲಿ ಲೈವ್ ವಾಯ್ಸ್ ರೆಕಾರ್ಡಿಂಗ್ ಇರುತ್ತೆ, ಇಲ್ಲಿ ಡಬ್ಬಿಂಗ್ ಇರುತ್ತೆ. ಬಟ್ ನನಗೆ ಎರಡೂ ಎಕ್ಸ್ಪೀರಿಯನ್ಸ್ ತುಂಬ ಇಷ್ಟ ಆಯಿತು. ಸೀರಿಯಲಲ್ಲಿ ಅಂದರೆ ಮನೆ ಮನೆಗೂ ಬೇಗ ರೀಚ್ ಸಿಗುತ್ತೆ. ಮೂವಿಯಲ್ಲಿ ಕೂಡ ಒಂದು ಮೂವಿ ಹಿಟ್ಟಾದರೆ ಅದಕ್ಕಿಂತ ಹೆಚ್ಚಿನ ರೀಚ್ ಸಿಗತ್ತೆ.